ಹಾಯ್ ಹಲೋ ವೀಕ್ಷಕರೇ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ ಈ ವಾಟ್ಸ್ಆಪ್ ನಂಬರ್ಗೆ ಒಂದು ಹಾಯಿತು ಮೆಸೇಜ್ ಹಾಕಿಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತೆ ಫೋಟೋಸ್ ಕೂಡ ಕರೆಕ್ಟ್ ಆಗಿ ಹಾಕಿ ನಿಮ್ಮ ಫ್ರೆಂಡ್ಸ್ ಗಾಡಿ ಇದ್ರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡಕ್ಕೆ ಯಾರು ಹೋಗ್ಲಿಕ್ಕೆ ಹೋಗಬೇಡಿ ಯಾಕಂದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ ಯಾಕಂತಂದ್ರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ಬೇಜಾರಾಗ್ತಿರ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ವಯಸ್ಸು ಯಾರೆಲ್ಲ ಕೇಳಿರ್ತೀರ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಗುರುತು ಹಿಡ್ದೇ ಹಿಡ್ತೀರಾ ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಾಗ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಮತ್ತೆ ನಿಮ್ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತೆ ಬೆಲ್ಲೈಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ ಆ ಯೂಟ್ಯೂಬ್ ಚಾನೆಲ್ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್ ಇನ್ನು ಗಾಡಿ ಓನರ್ ಏನು ಹೇಳಿದ್ದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್ ಹಲೋ ಹಾಂ ಹೇಳ್ರಿ ಸರ್ ಬುಲೋರ್ ಗಾಡಿ ಹಾಕಿದ್ರೆ ಗೂಡ್ ಸಿಕ್ಕಲ್ಲು ಹಾಂ ನಮ್ದು ರೀ ಮಾಡಲ್ಲ ಸರ್ ಗಾಡಿ ಎರಡು ಸಾವಿರದ ಹತ್ತು ರೀ ಓಕೆ ಯಾವ್ದಾಯ್ತು ರೀ ಸರ್ ಅಲ್ಲಿ ಗಾಡಿ ಇದು ತುಕ್ಕಾನಟ್ಟಿ ರೀ ಗೋಕಾಕ್ ತಾಲೂಕ್ ಗೋಲಕ್ ಗೋಕಾಕ್ ತಾಲೂಕ್ ತುಕ್ಕಾನಟ್ಟಿ ಬೆಳಗಾವಿ ಜಿಲ್ಲಾ ರೀ ಓಕೆ ಇಲ್ಲ ಗಾಡಿ ಯಾವ ಸರ್ ಇದು ಅದೇ Mahindra Bolero Mahindra Bolero ಓಕೆ ಸರ್ ಅಂದ್ರೆ ಯಾವ್ದು ಅಂತ Mahindra Bolero ಮ್ಯಾಕ್ಸ್ ಮಿನಿ ರೀ ಮಿನಿ ಟ್ರಕ್ ಐತ್ರಿ ಹಾಂ ರೀ ಓಕೆ ಓನರ್ ಎಷ್ಟು ಇದೆ ಸರ್ ಓನರ್ ಇವಳ ಆಗಿರ್ರಿ ತಗೊಳ್ಳೋರು ಎಂಟು ಟೀಮ್ ಓನರ್ ತಗೊಳ್ಳೋರು ಎಂಟು ಟೀಮ್ ಓಕೆ ಸರ್ ರನ್ನಿಂಗ್ ಎಲ್ಲಿ ಎಷ್ಟು ಐತ್ರಿ ಗಾಡಿ ಇದು ರನ್ನಿಂಗ್ ಅದ ಮೀಟರ್ ಆಪ್ ಆಗಿದ್ರಿ ಬಂದ ಐತ್ರಿ ಹ್ಮ್ ಓಕೆ ಗಾಡಿ ಟೈರ್ ಗಳ ಕಂಡೀಷನ್ ಸರ್ 50% ಅವರಿಗೆ ಇದಾವ್ರಿ ಓಕೆ ಸ್ಟೆಪ್ನಿ ಇದೆಯಾ ಸ್ಟೆಪ್ನಿ ಇದೆ ರೀ ಓಕೆ ಗಾಡಿ ಆಕ್ಸಿಡೆಂಟು ರೀಪೇಂಟು ಈ ಥರ ಇದೆಯಾ ನನ್ ಚೊಕ್ರಿ ಸರ್ ಸರ್ಪೇಂಟ್ ಆಗೈತೆ ರೀ ಟಚ್ ಅದು ಏನಾಗಿಲ್ಲ ರೀ ಏನಾಗಿಲ್ಲ ರೀ ತೊಟ್ಟಿ ಕರೆಕ್ಟ್ ಐತೆ ರೀ ಸರ್ ಹಾಂ ತೊಟ್ಟಿಗೆ ಕರೆಕ್ಟ್ ಐತೆ ರೀ ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಕರೆಕ್ಟ್ ಐತ್ರಿ ಕರೆಕ್ಟ್ ಐತ್ರಿ ಓಕೆ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಗೆ ಐತಿ ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಮುಗ್ದೈತ್ರಿ ಹಾಂ ರೀ ಪೇಪರ್ ಇದು ಪಾಶಿಂಗ್ ಐತ್ರಿ ಇನ್ನು ಆರು ತಿಂಗ್ಳು ರೀ ಓಕೆ ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀವಿ ಹೆಂಗೆ ಅಂತೀರಿ ಸರ್ ಅದು ಇನ್ಶೂರೆನ್ಸ್ ಹಂಗೇ ಕೊಡ್ತೀವಿ ರೀ ಕಟ್ಟಿ ಅವ್ರು ಕಟ್ಟಿಗೋದ್ರು ತಗೊಂಡವ್ರು ಅವ್ರು ನಾವು ಕಟ್ಟೋದು ಅಂದ್ರೆ ನಾವು ಕಟ್ಟಿ ಕೊಡ್ತೀವಿ ರೀ ಅವ್ರು ಕಟ್ಟೋದು ಅಂದ್ರೆ ಅವ್ರಿಗೆ ಕಟ್ಟಿವಿ ಓಕೆ ಸರ್ ಏನು ಕೊಡ್ತೀವಿ ಸರ್ ಮೈಲೇಜ್ ಎಲ್ಲ ಗಾಡಿ ನಿಮ್ದು ಮೈಲೇಜ್ ಒಂದು ಹದಿನೈದು ನಾರು ಕೊಡ್ತೈತೆ ರೀ ಓಕೆ ಮಿಷಿಸ್ಟ ಮ್ಯಾಸಿದ್ರಿ ಸೌಂಡು ಸೌಂಡ್ ಸೌಂಡ್ ಎರಡು ಬಾಕ್ಸ್ ಅದಾವೆ ರೀ ಒಂದು ಪೇಪದಿ ಆಯ್ತು ರೀ ಹ್ಞೂ ಡೋರ್ ಮಿರರ್ ಅದೆಲ್ಲ ಕರೆಕ್ಟಾಗಿ ಐತಲ್ಲ ಸರ್ ಇವಾಗ ಪ್ರಾಸೆಸ್ ಎಲ್ಲ ಮಾರ್ಕ್ ಬರ್ಬ್ರಿಕ್ ಹಾಂ ರೀ ಏನು ಹೇಳತ್ತೆ ಸರ್ ರೇಟ್ ಇದೆ ಗಾಡಿಗೆ ರೇಟ್ ಅದಕ್ಕ ಇನ್ಶೂರೆನ್ಸ್ ನಾವ್ ಕಟ್ಟಿ ಕೊಡದಾರ ಎರಡು ಮೂವತ್ತು ರೀ ಅವ್ರ ಅವರ ಕಟ್ಟಬೋದಾದ್ರೆ ಎರಡು ಲಕ್ಷ ಫೈನಲ್ ರೀ ನೀವು ಕಟ್ಬಿಡೋದ್ರೆ ಲಕ್ಷ ಮೂವತ್ತು ಅವ್ರೆ ಕಟ್ಕೊಳ್ಬೇಕಂದ್ರೆ ಎರಡು ಲಕ್ಷ ಕೊಡ್ತೀರಿ ಎರಡು ಲಕ್ಷ ಫೈನಲ್ ರೀ ಅವ್ರೆ ಕಟ್ಬೋದಾದ್ರೆ ರೀ ನಾವು ಕಟ್ಟಿ ಕೊಡ್ದಾರೆ ಎರಡು ಮೂವತ್ತು ಹೇಳಿದ್ರಿ ಎರಡು ಹತ್ತರ ತಕ ಫೈನಲ್ ರೀ ನೀವು ಕಟ್ಟಿಕೊಡೋದ್ರೆ ಎರಡು ಮೂವತ್ತು ಹೇಳಿದ್ರಿ ಎರಡು ಲಕ್ಷ ಹತ್ತು ಸಾವಿರ ಕೊಡ್ತೀರಾ ಫೈನಲ್ ರೇಟೆ ಮಾಡಿದ್ರೆ ಫೈನಲ್ ಮಾಡಿ ಕೊಡ್ತೀವಿ ಡಾಕ್ಯುಮೆಂಟ್ಸ್ ಕಟ್ಬಿಟ್ಟೆ ಕೊಡ್ತೀರ ಹಾ ಎರಡು ಹತ್ತಕ್ಕೆ ರೀ

I think we can. Okay, sir. Thank you. Thank you.